So guys, welcome back to another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಜೊತೆಗೆ ಜಂಟಿ ಒಂಟಿ ಆಟಕ್ಕೆ ಪೂರ್ಣ ವಿರಾಮ, ಯಾರಿಗೆ ಪ್ಲಸ್ ಯಾರಿಗೆ ಮೈನಸ್ ಅಂತ ಕ್ವಶನ್ ಕೇಳ್ತಾ ಒಂದು ಕ್ಯಾಪ್ಷನ್ ಕೂಡ ಹಾಕಿದ್ದಾರೆ. ನಿಮ್ಮ ಪ್ರಕಾರ ಈ ಕಾನ್ಸೆಪ್ಟ್ ಯಾರಿಗೆ ಪ್ಲಸ್ ಆಯಿತು, ಯಾರಿಗೆ ಮೈನಸ್ ಆಯಿತು ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಜೊತೆಗೆ ಇಲ್ಲಿ ಜಂಟಿಗಳೇನಿದ್ರು ಆ ಜಂಟಿ ಆಟಕ್ಕೆ ಇವಾಗ ಬ್ರೇಕ್ ಬಿದ್ದಿದೆ. ಅವರಿಬ್ಬರು ಕೂಡ ಸಿಂಗಲ್ ಆಗಿ ಇನ್ನು ಮುಂದೆ ಆಟ ಆಡ್ತಾ ಹೋಗ್ಬೋದು. ಈ ಕಾನ್ಸೆಪ್ಟ್ ಕೂಡ ಎಂಡ್ ಆಗ್ತಾ ಇದೆ. ಇದ್ರ ಜೊತೆಗೆ ಒಂದಿಷ್ಟು ಕತೆಗಳು ಕೂಡ ಇದೆ. ಅದರಲ್ಲೂ ಕೂಡ ಜನ ಏನು ಮಾತಾಡ್ತಿದ್ರು, ಹೊರಗಡೆ ಹೋಗ್ಬಿಟ್ಟು ಏನೇನೋ ಮಾತಾಡ್ಕೊಂಡು ಹೈಲೈಟ್ ಹಾಕೋಸ ಜಗಳ ಆಡ್ತಾರೆ ಅಂತ, ಅದು ಸತ್ಯ ಕೂಡ ಆಗ್ತಾ ಇದೆ. ಯಾಕೆ ಮಾತಾಡ್ತಿದ್ದೀನಿ ಅಂದರೆ ಇವಾಗ ಪ್ರೊಮೋ ನೋಡ್ಕೊಬೇಡ, ಆಮೇಲೆ ಡೀಟೇಲಾಗಿ ಅದ್ರ ಬಗ್ಗೆನೇ ಮಾತಾಡೋಣ ಬನ್ನಿ.
ಜಂಟಿಗಳ ಮಧ್ಯೆ ಇರುವ ಈ ಬಂಧವನ್ನು ಮುರಿದು ಜಂಟಿ ಒಂಟಿ ಆಟಕ್ಕೆ ಪೂರ್ಣ ವಿರಾಮ ನೀಡುವ ಸಮಯ.
ಕಟ್ ಸೂಪರ್
ಇವ್ನು ನನ್ನ ಜೊತೆ ಇಲ್ಲ ಅಂತಂದ್ರೆ ನನ್ನ ಇಂಡಿವಿಜುವಾಲಿಟಿನೂ ಕಾಣುತ್ತೆ. ಜಂಟಿಯಿಂದ ಮುಕ್ತಿ ಬೇಕು.
ನಾವು ಹಿಂದಿನ ರಾತ್ರಿ ನಾವು ಮಾತಾಡಿದ್ವಿ, ಅದಕ್ಕೋಸ್ಕರ ಜಗಳ ಆಡಿದ್ದು, ಅದೆಲ್ಲ ಡ್ರಾಮಾ.
<laughs> ಇಂಟ್ರೆಸ್ಟಿಂಗ್
ಇಬ್ರು ಪ್ಲಾನ್ ಮಾಡ್ಕೊಂಡ್ ಮಾಡ್ದ ಅಂತ ಹೇಳ್ಬೇಡ. ಕಣ್ಣೀರ್ ಹಾಕ್ಬಿಟ್ಟಿದ್ದೀನಿ ನೀನ್ ಕೊಟ್ಟಿರೋ ಕಾಟಕ್ಕೆ. ನೀವು ಮಾತಾಡ್ತ ನೀವು ನನ್ನ ಕೆಟ್ಟವ್ರು ಮಾಡ್ತಾ ಇರೋದು.
ನೀ ಒಳ್ಳೆಯವರಾಗಿ ನನ್ನನ್ನು ಕೆಟ್ಟವ್ರು ಮಾಡಿದ್ರಿ. ನೀವು ಮಾಡಿ ಡ್ರಾಮಾ ನಾವು ಮಾತಾಡ್ಕೊಂಡಿದ್ದೀರಾ.
ನಿಮ್ ಜೊತೆ ಮಾತಾಡೋ ಹುಚ್ಚು ಬರ್ತದೆ.
ಹಾ, ವೆರಿ ಗುಡ್.
ಮಸ್ತು.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಏನು ಗೈಸ್, ಯಾರು ನಂಬೋದು ಬಿಡೋದು? ಆ್ಯಕ್ಚುಲಿ ಅವತ್ತಷ್ಟೆಲ್ಲ ಆದಾಗ ಚಂದ್ರಪ್ರಭಾ ಅವರು ಸಿಕ್ಕಾಪಟ್ಟೆ ಪಾಪ ಅಂತ ನಾವೇ ಅಂದ್ಕೊಂಡಿದ್ದೀವಿ. ಬಟ್ ಇದ್ರ ಹಿಂದೆ ಎಷ್ಟೆಲ್ಲ ಕಥೆಗಳಿದೆ, ಯಾವುದನ್ನು ಕೂಡ ಅಷ್ಟು ಈಸಿಯಾಗಿ ನಂಬಾರ್ದು ಅನ್ನೋದನ್ನ ತುಂಬ ಕ್ಲಿಯರಾಗಿ ನಮ್ಮೆಲ್ಲರೂ ಕೂಡ ತೋರಿಸ್ತಿದ್ದಾರೆ ನಮ್ಮ ಬಿಗ್ ಬಾಸ್ ಸ್ಪರ್ಧಿಗಳು. ಒಂದಂತೂ ಅನ್ಸಿದ್ದೇನೆಂದರೆ, ಪ್ರತಿ ವಾರ ಸುದೀಪಣ್ಣ ಕ್ಲಾಸ್ ಆದಮೇಲೆ ಪ್ರತಿಯೊಬ್ಬರು ಚೇಂಜ್ ಆಗ್ತಿದ್ದಾರೆ. ಸಮ್ಟೈಮ್ಸ್ ಅನ್ಸುತ್ತೆ ಬಿಗ್ ಬಾಸ್ಗೆ ಚೇಂಜ್ ಆದ್ರೇ ವರ್ಕೌಟ್ ಆಗೋದಿಲ್ಲ, ಅಂದರೆ ಇರೋ ಇರೋಕ್ಕಾಗಲ್ಲ ಅಂತ ಕೂಡ ಅನಿಸುತ್ತೆ. ಆದರೆ ಇದೊಂದು ವ್ಯಕ್ತಿತ್ವದ ಆಟ ಆಗಿರೋದ್ರಿಂದ ತಮ್ಮ ವ್ಯಕ್ತಿತ್ವನೇ ಬಿಡುವಂಥದ್ದು ಎಷ್ಟು ಮಟ್ಟಕ್ಕೆ ಸರಿ ಅಂತ ಕೂಡ ಅನ್ಸುತ್ತೆ. ಜೊತೆಗೆ ಈ ಲೆವೆಲ್ಗೆ ಒಂದು ಪ್ಲಾನಿಂಗ್ ಮಾಡ್ಕೊಂಡು ಆಡೋದೇನಿದೆ ಅದು ಎಲ್ಲೋ ಒಂದು ಕಡೆ ಸರಿ ಇಲ್ಲ ಅಂತ ಅನ್ಸುತ್ತೆ. ಇವಾಗ ನೋಡಿ ಎಷ್ಟು ಜನ ನಂಬಿರ್ತಾರೆ, ಅವ್ರ ನಂಬಿಕೆಗೆ ಏನು ಅರ್ಥನೇ ಇಲ್ದಂಗಾಯಿತು. ಸಿಕ್ಕಾಪಟ್ಟೆ ವಿಚಿತ್ರ ಅಂತ ಅನಿಸುತ್ತೆ. ಆ್ಯಂಡ್ ಇಲ್ಲಿ ಇನ್ನೊಂದು ಏನಪ್ಪ ಅಂದರೆ, ಈ ಕಾನ್ಸೆಪ್ಟಲ್ಲಿ ಒಂಟಿಗಳಲ್ಲೂ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಹೆಸರು ಮಾತ್ರ ಒಂಟಿಗಳಷ್ಟೇ, ಅಲ್ಲೂ ಎಷ್ಟೋ ಜನ ಜಂಟಿಗಳಿದ್ರು. ಇನ್ನು ಜಂಟಿಗಳಲ್ಲಿ ಎಷ್ಟೋ ಜನ ಜಂಟಿಯಾಗಿದ್ದರೂ ಕೂಡ ಒಂಟಿಗಳಂಗೆ ಜೀವನ ಮಾಡಿದ್ರು, ಅಂದರೆ ಬಿಗ್ ಬಾಸ್ ಮನೇಲಿ. ಸೊ ಈ ಕಥೆ ಎಲ್ಲ ನಾವು ನೋಡಿದ್ವಿ. ನಿಮ್ಮ ಪ್ರಕಾರ ಜಂಟಿಗಳಲ್ಲಿ ಯಾರು ತುಂಬ ಚೆನ್ನಾಗಿ ಆಟ ಆಡಿದ್ರು ಜಂಟಿಗಳು, ಮತ್ತು ಒಂಟಿಗಳಲ್ಲಿ ಯಾರು ತುಂಬ ಚೆನ್ನಾಗಿ ಆಟ ಆಡಿದ್ರು ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಜೊತೆಗೆ ಇದರಲ್ಲಿ ಒಂದಿಷ್ಟು ಮಾತುಕತೆ ಇದೆ, ಅದನ್ನು ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಜಂಟಿಗಳ ಮಧ್ಯೆ ಇರುವ ಈ ಬಂಧವನ್ನು ಮುರಿದು ಜಂಟಿ ಒಂಟಿ ಆಟಕ್ಕೆ ಪೂರ್ಣ ವಿರಾಮ ನೀಡುವ ಸಮಯ.
ಆ್ಯಂಡ್ ಆ್ಯಕ್ಚುಲಿ ಒಂದು ಒಳ್ಳೆ ಕೆಲಸ ಮಾಡಿದರೆ ಸಾಕಾಗ್ಬಿಟ್ಟಿತ್ತು ಗುರು, ನಿಜವಾಗ್ಲೂ ತುಂಬ ಜನಕ್ಕೆ ಬೇಜಾರಾಗ್ಬಿಟ್ಟಿತ್ತು ಈ ಕಾನ್ಸೆಪ್ಟ್ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಒಂಟಿಗಳು ಓಕೆ ನಡೆಯುತ್ತೆ, ಬಟ್ ಜಂಟಿಗಳಂತ ಬಂದಾಗ ಅವ್ರು ಇಂಡಿವಿಜುವಲ್ ಗೇಮ್ ಆಡೋಕ್ಕೆ ಸಿಗ್ತಾ ಇರಲಿಲ್ಲ, ಮತ್ತು ಪರ್ಫಾರ್ಮೆನ್ಸು ಕೂಡ ಬರ್ತಾ ಇರಲಿಲ್ಲ. ಇನ್ಫ್ಯಾಕ್ಟ್ ಬಲ ಸೇರುತ್ತೆ, ಅಂದರೆ ಎರಡು ಕೈ ಸೇರಿದಾಗ ಚಪ್ಪಾಳೆ ಹೇಗೆ ಜಾಸ್ತಿ ಆಗುತ್ತೋ ಹಾಗೆ ಜಂಟಿಗಳು ಜಾಸ್ತಿ ಜನ ಆದಾಗ ಇನ್ನೂ ಒಂದು ಲೆಕ್ಕ ನೋಡಿದ್ರೆ ಒಂದು ಗೇಮ್ ಅಂತ ಬಂದಾಗ ಇನ್ನೂ ಪವರ್ ಜಾಸ್ತಿ ಆಗಬೇಕಾಗಿತ್ತು, ಇನ್ನೂ ಒಂದು ಎಂಟರ್ಟೈನ್ಮೆಂಟ್ ಅನ್ನೋದೆಲ್ಲ ಜಾಸ್ತಿ ಆಗಬೇಕಾಗಿತ್ತು. ಬಟ್ ಇಲ್ಲಿ ಅದು ಆಗಿರಲಿಲ್ಲ. ಒಂಟಿಗಳದೇ ಒಳ್ಳೆ ಧಮಾಕಾಗಿತ್ತು ಬಿಗ್ ಬಾಸ್ ಮನೆಯಲ್ಲಿ. ಬಟ್ ಇವಾಗ ಒಂದು ಚಾನ್ಸ್ ಇದೆ ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳೋದಕ್ಕೆ. ಜೊತೆಗೆ ನಿನ್ನೆ ಎಪಿಸೋಡ್ ಕೂಡ ಸಾಕಪ್ಪ ಈ ಜಂಟಿಗಳ ಕತೆ ಅಂತ ಕೂಡ ಹೇಳ್ತಿದ್ರು, ನಮಗೆ ಸಾಕಾಗ್ಬಿಟ್ಟಿದೆ ಅಂತ. ಅದು ಕೂಡ ನಿನ್ನೆ ನಮ್ಗೆ ಗೊತ್ತಾಯಿತು. ಸೊ ಇವಾಗ ಅದಕ್ಕೆ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಆ್ಯಂಡ್ ಇನ್ನು ಮುಂದೆ ಈ ಇಂಡಿವಿಜುವಲ್ ಗೇಮ್ ಯಾವ ಥರ ಆಡ್ತಾರೆ ಇವರು ಇಲ್ಲಿರುವಂಥ ಸ್ಪರ್ಧಿಗಳು, ಯಾಕಂದರೆ ಎಲ್ಲೋ ಒಂದು ಕಡೆ ಒಬ್ಬೊಬ್ಬರು ಒಂದೊಂದು ಕಡೆ ಇರ್ತಾಯಿದ್ರು, ಮತ್ತು ಅವ್ರ ಜೊತೆನೇ ಬರೀ ಮಾತುಕತೆ, ಬೇರೆ ಎಷ್ಟೋ ಕಂಪ್ಲೇಂಟ್ಗಳಿತ್ತು. ಬಟ್ ಇನ್ನು ಮುಂದೆ ಅದು ಬದಲಾಗಬೇಕು. ಆ್ಯಂಡ್ ಇಂಡಿವಿಜುವಲ್ ಗೇಮ್ ನಮಗೆ ನೋಡೋಕ್ಕೆ ಸಿಗುತ್ತೆ. ಆ್ಯಂಡ್ ಇವಾಗ ಯಾರು ಧಮಾಕ ಮಾಡ್ತಾರೆ ಅಂತ ಕಾದು ನೋಡಬೇಕಾಗತ್ತೆ, ಓಕೆನಾ?
ಇವ್ನು ನನ್ನ ಜೊತೆ ಇಲ್ಲ ಅಂತಂದ್ರೆ ನನ್ನ ಇಂಡಿವಿಜುವಾಲಿಟಿನೂ ಕಾಣುತ್ತೆ.
ಸೊ ಇಲ್ಲಿ ಆ್ಯಕ್ಚುಲಿ ಒಂದು ಒಳ್ಳೆ ಡಿಸಿಷನ್ ತೊಗೊಂಡಿದ್ದಾರೆ. ಆ್ಯಂಡ್ ಇವಾಗ ಏನಪ್ಪ ಅಂದರೆ ಬಿಗ್ ಬಾಸ್ ಅವ್ರು ಕರೆದುಬಿಟ್ಟು ಅಲ್ಲಿ ಕಟ್ ಮಾಡೋಕ್ಕಿಂತ ಮುಂಚೆ ಕೇಳ್ತಾರೆ, ನಿಮಗೆ ಏನು ನಿಮ್ಮ ಅನಿಸಿಕೆ ಅನಿಸಿಕೆ ಏನಿದೆ, ಏನು ಕತೆ, ನಿಮ್ಮ ಒಪಿನಿಯನ್ ಏನು ಅಂತ ಕೂಡ ಕೇಳ್ತಿದ್ದಾರೆ. ಆ್ಯಂಡ್ ಇವಾಗ ಕಾವ್ಯ ಹೇಳಿರುವಂಥದ್ದು ನನ್ನ ಇಂಡಿವಿಜುವಾಲಿಟಿ ಕಾಣಿಸುತ್ತೆ ಅಂತ. ಖಂಡಿತವಾಗ್ಲೂ ಇದ್ರ ಮಾತು ನಾನು ಒಪ್ಕೋತೀನಿ. ರೀಸನ್ ಏನಪ್ಪ ಅಂದರೆ ಆಲ್ರೆಡಿ ಒಂದಿಷ್ಟು ಕಂಪ್ಲೇಂಟ್ ಬರ್ತಿದೆ. ನಿಮ್ಗೆ ಗೊತ್ತಿರುವ ಹಾಗೆ ಗಿಲ್ಲಿ ನಟ ಅಂತ ಬಂದಾಗ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟು ಕೊಡ್ತಿದ್ದಾರೆ, ತಮಾಷೆ ಮಾಡ್ತಿದ್ದಾರೆ, ಎಲ್ಲರನ್ನೂ ಕೂಡ ನಗಿಸುವಂಥದ್ದು, ಎಲ್ಲರ ಜೊತೆ ಚೆನ್ನಾಗಿರುವಂಥದ್ದು ಎಲ್ಲ ನೋಡ್ತಿದ್ವಿ. ಬಟ್ ಇಲ್ಲಿ ಕಾವ್ಯರ ಬಗ್ಗೆ ಕಾವ್ಯರು ಕೂಡ ತುಂಬ ಚೆನ್ನಾಗಿ ಒಂದು ಸಪೋರ್ಟಿವ್ ಆಗಿದ್ದಾರೆ. ಜಂಟಿಗಳಲ್ಲಿ ಅದೇ ಮುಖ್ಯ ಆಗಿದ್ದಂಥದ್ದು. ಅದನ್ನು ತುಂಬ ಚೆನ್ನಾಗಿ ಮಾಡಿದ್ರು. ಕೌಂಟರ್ ಡೈಲಾಗ್ ಆಗ್ಬೋದು, ಒಬ್ಬರು ನಾಮಿನೇಟ್ ಮಾಡಬೇಕು ಅಂದರೆ ಗಟ್ಸಿಂದ ತಾಕತ್ತಾಗಿ ಯಾರಿಗೂ ಕೇರ್ ಮಾಡ್ದಂತೆ ಅವ್ರು ಒಂದು ಡಿಸಿಷನ್ ತಗೋತಿದ್ರು, ಯಾರಿಗೂ ವರಿನೇ ಮಾಡ್ತಿರಲಿಲ್ಲ. ಆ್ಯಂಡ್ ಜೊತೆಗೆ ಅವರು ಒಂದು ಒಳ್ಳೆ ಪಾರ್ಟ್ನರ್ ಆಗಿದ್ರು ಗಿಲ್ಲಿಗೆ, ಓಕೆನಾ. ಗಿಲ್ಲಿನ ಸಹಿಸ್ಕೊಳ್ಳೋದು ಕೂಡ ತುಂಬ ಮುಖ್ಯ ಆಗಿತ್ತು, ಯಾಕಂದರೆ ಅವರಲ್ಲಿ ಸ್ವಲ್ಪ ಶಿಸ್ತು ಅನ್ನೋದು ತುಂಬ ಕಡಿಮೆ ಇತ್ತು. ಸೊ ಹಾಗಾಗಿ ಓಕೆನಾ. ಸೊ ಹಿಂಗಿರ್ಬೇಕಾದ್ರೆ ಇವ್ರ ಕಡೆಯಿಂದ ಕೂಡ ಪಾಸಿಟಿವ್ ಅನ್ನೋದು ಇಷ್ಟಿದ್ರೂ ಕೂಡ ಸ್ಟಿಲ್ ನೋಡೋ ಜನಕ್ಕೆ ಅಲ್ಲಿ ಅಲ್ಲಿರುವಂಥ ಸ್ಪರ್ಧಿಗಳಲ್ಲೂ ಕೂಡ ತುಂಬ ಜನಕ್ಕೆ ಇವರೇ ಹಿಂದೆ ಬಂದು ಇವರು ಸ್ವಲ್ಪ ಹೈಲೈಟ್ ಆಗ್ತಾರೆ ಅನ್ನೋ ಫೀಲ್ ಬರ್ತಾಯಿತ್ತು. ಅದು ವಾರದ ಕಥೆ ಕಿಚನ್ ಜೊತೆ ಎಪಿಸೋಡು ಬಂದಿತ್ತು. ಸೊ ಅದನ್ನ ಇಟ್ಕೊಂಡು ನೋಡಿದಾಗ ಇಲ್ಲಿ ಕಾವೇರಿ ಹೇಳ್ತಿರೋ ಸತ್ಯ ಅಂತ ಅನ್ಸುತ್ತೆ.
ಜಂಟಿಯಿಂದ ಮುಕ್ತಿ ಬೇಕು.
ನಾವು ಹಿಂದಿನ
ಆ್ಯಂಡ್ ಮುಕ್ತಿ ಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಆ್ಯಂಡ್ ಒಂದು ಆಪ್ಷನ್ ಇದೆಯೇ ಆಗಿರೆ ಮುಕ್ತಿ ಬೇಕು ಕೊಡಬೇಕು ಅಂತ ಅನ್ಕೊಂಡು, ಅಂದರೆ ನಿಮಗೆ ಮುಕ್ತಿ ಬೇಕಾ ಅಥವಾ ಬೇಡ ಅನ್ನೋದು ಏನಾದ್ರು ಆಪ್ಷನ್ ಇದೆ ನೋಡಬೇಕು. ಆ್ಯಕ್ಚುಲಿ ಲೈವಲ್ಲಿ ಕೂಡ ಇವಾಗ ತಾನೇ ಇದೇ ಕತೆ ನಡೀತಾ ಇತ್ತು. ನಾನು ಅದ್ರ ಬಗ್ಗೆ ಅಪ್ಡೇಟ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಅದನ್ನೇ ಪ್ರೋಮೋ ಹಾಕಿದ್ದಾರೆ. ಅದು ಎಷ್ಟು ಮಟ್ಟಿಗೆ ಡಿಲೇ ಮಾಡಿದಾರೋ ಅದು ಏನು ಮಾಡ್ತಿದಾರೋ ಗೊತ್ತಿಲ್ಲ. ಲೈವಲ್ಲಿ ಕಾಟ್ಲೆ ಇದೆ.
ರಾತ್ರಿ ನಾವು ಮಾತಾಡಿದ್ವಿ, ಅದಕ್ಕೋಸ್ಕರ ಜಗಳ ಆಡಿದ್ದು ಅದೆಲ್ಲ.
ಇದು ನನಗೆ ಶಾಕಿಂಗ್ ಆಗ್ತಿರುವಂಥದ್ದು. ಇದನ್ನ ಮಾತಾಡ್ಕೊಂಡು ಬಂದು ಜಗಳ ಆಡಿದ್ವಿ ಅಂತ ಒಪ್ಕೋತಿರುವಂಥದ್ದು ಡಾಗ್ ಸತೀಶ್ ಅವರು. ಸೊ ಪರವಾಗಿಲ್ಲ ಗುರು, ಅಟ್ಲೀಸ್ಟ್ ಸತ್ಯರ ಒಪ್ಕೋತಿದ್ದಾರೆ. ಬಟ್ ಇದು ತುಂಬ ದೊಡ್ಡ ಮಟ್ಟಕ್ಕೆ ಎಫೆಕ್ಟ್ ಬೀಳುತ್ತೆ ಇವ್ರ ಮೇಲೆ ಅಂತ ಅನ್ಸುತ್ತೆ. ಯಾಕಂದರೆ ಇವ್ರನ್ನ ನಂಬ್ತಿದ್ದವ್ರಿಗೆ ನಿಜವಾಗ್ಲೂ ಇದು ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಈಗ ನಾನು ಚಂದ್ರಪ್ರಭ ಅವ್ರ ಬಗ್ಗೆ ಟ್ರಸ್ಟ್ ಇಟ್ಟಿದ್ದೆ, ಓಕೆನಾ. ಆ್ಯಂಡ್ ಧನುಷ್ ಗೌಡ ಕೂಡ ಹೋಗಿ <laughs> ಸಪೋರ್ಟ್ ಮಾಡಿದ್ದಂಥದ್ದು, ಬೇರೆ ಸ್ಪರ್ಧಿಗಳು ಸಪೋರ್ಟ್ ಮಾಡಿದ್ದು, ಇವೆಲ್ಲ ನೋಡಿದ್ದೀರಾ. ಆ್ಯಂಡ್ ಇದೆಲ್ಲಕ್ಕೆ ಹೆಚ್ಚಾಗಿ ಜಗಳ ಆಡಿದ್ರೆ ಮಾತ್ರ ನಾವು ಹೈಲೈಟ್ ಆಗ್ತೀವಿ ಅನ್ನೋದು ಪ್ರತಿಯೊಬ್ಬ ಸ್ಪರ್ಧಿಗೂ ಕೂಡ ಗೊತ್ತಿದೆ. ಆದ್ದರಿಂದನೇ ಎಲ್ಲ ಕೂಡ ಆಗ್ತಿರೋದು. ಬೆಳಗ್ಗೆ ನೀವು ಧ್ರುವಂತ್ ಮತ್ತು ಸ್ಪಂದನ ನೋಡ್ರು ಕೂಡ ಅರ್ಥ ಆಗುತ್ತೆ, ಇವರೆಲ್ಲ ಒಂದು ಕಡೆ ಚಿಕ್ಕ ಚಿಕ್ಕ ವಿಷಯಗಳು ದೊಡ್ಡದು ಮಾಡಿದಾಗಲೇ ಅನ್ಸುತ್ತೆ. ಇಲ್ಲಿ ಎಲ್ಲ ಸ್ಪರ್ಧಿಗಳಲ್ಲೂ ತಲೆಯಲ್ಲಿದೆ, ನಾವು ಹೈಲೈಟ್ ಆಗಬೇಕು ಅಂದ್ರೆ ಜಗಳ ಮಾಡಲೇಬೇಕು, ಇಲ್ಲ ನಾವು ಕಾಣಿಸ್ಕೊಳಲ್ಲ. ಅಂದರೆ ಪಾಪ ಅವ್ರನ್ನ ತುಂಬ ಬ್ಲೇಮ್ ಕೂಡ ಮಾಡೋಕ್ಕಾಗಲ್ಲ. ರೀಸನ್ ಏನಂದರೆ ಎರಡು ಸೀಸನಿಂದ ಅದೇ ಕತೆ ಬಂದಿದೆ, ಜಗಳ ಆಡಿದ್ರೆ ಮಾತ್ರ ಮೇನು ಪ್ರೋಮೋ ಅಥವಾ ಮೇನ್ ಹೈಲೈಟ್ ಆಗಿ ಬರೋಂಥದ್ದು, ಇಲ್ಲ ಬರಲ್ಲ ಅಂತ ಗೊತ್ತಾಗಿದೆ. ಫಾಲೋ ಮಾಡ್ತಿದ್ದಾರೆ. ಸೊ ಹಾಗಾಗಿ ಅದನ್ನೇ ಫಾಲೋ ಮಾಡ್ತಾಯಿದ್ದಾರೆ. ಏನು ಮಾಡೋಣ, ಪಾಪ ಅಂತ ಅನ್ಸುತ್ತೆ, ಬಟ್ ಹಿಂಗೂ ಮಾಡಬಾರ್ದು ಅಂತ ಕೂಡ ಅನ್ಸುತ್ತೆ.
ಡ್ರಾಮಾ ಇಬ್ರು ಪ್ಲಾನ್
ನಾಟಕ ಮಾಡ್ದ ಅಂತ ಹೇಳ್ಬೇಡ ಅಣ್ಣ. ಕಣ್ಣೀರ್
ಇವಾಗ ಇದು ವಾದ ಇರುವಂಥದ್ದು, ಇದು ವಾರಕತೆ ಕಿಚನ್ ಜೊತೆ ಎಪಿಸೋಡ್ ಇನ್ನೂ ಕ್ಲಿಯರ್ ಆಗುತ್ತೆ. ಇವಾಗ ಸದ್ಯಕ್ಕೆ ಇದು ಬಗೆಹರಲ್ಲ, ಒಬ್ರು ಒಪ್ಕೋತಿದ್ದಾರೆ, ಒಬ್ರು ಒಪ್ಕೋತಿಲ್ಲ, ಓಕೆನಾ.
ಹಾಕ್ಬಿಟ್ಟಿದ್ದೀನಿ ನೀನ್ ಕೊಟ್ಟಿರೋ ಕಾಟಕ್ಕೆ.
ಖಂಡಿತವಾಗ್ಲೂ ಕಾಟ ಅನ್ನೋದಿತ್ತು. ಇವಾಗ ನಿನ್ನೆ ಅವತ್ತು ಹೋದಾಗ ಬಂದು ಮಾಡಿರೋ ಕತೆ ಪ್ಲಾನ್ಗಳು, ಓಕೆನಾ. ಅದಕ್ಕಿಂತ ಮುಂಚೆ ನೀವು ನೋಡಿದ್ರೆ ಚಂದ್ರಪ್ರಭಾ ಅವ್ರು ತುಂಬ ಸಲ ಈ ಕಂಪ್ಲೀಟ್ ಮಾಡಿದ್ದಾರೆ, ನನ್ನ ಕೈಲಿ ಆಗ್ತಿಲ್ಲ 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 ಅನ್ನೋದನ್ನ, ಓಕೆನಾ. ಯಾಕಂದರೆ ಆರು ಆರು ಜನ ಹೋಗಿ ಸ್ನಾನ ಮಾಡ್ಕೊಬಂದ್ರೆ ವ್ಯಕ್ತಿ ಬರಲ್ಲ ಅಂದರೆ ಯಾವ ಸಹಿಸ್ಕೋತಾನೆ ಗುರು. ಸೊ ಇದೆಲ್ಲ ನಮಗೂ ಅನಿಸುತ್ತೆ. ಬಟ್ ಇಲ್ಲಿ ಏನಪ್ಪ ಅಂದರೆ ಇವಾಗ ಇವರು ಬೇಕು ಅಂತ ಮಾಡಿರೋದ್ರಿಂದ ಸಮ್ಟೈಮ್ಸ್ ಏನನ್ಸುತ್ತೆ ಅಂದರೆ ನಂಬಕ್ಕೆ ಇಷ್ಟ ಆಗಲ್ಲ ಅಷ್ಟೇ.
ಒಳ್ಳೆಯವರಾಗಿ ನನ್ನನ್ನು ಕೆಟ್ಟವ್ರು ಮಾಡಿದ್ರು.
ನೀವು ನನ್ನ
ಇಲ್ಲಿ ಅವ್ರು ಕೆಟ್ಟೋರಂತಲ್ಲ, ಇಬ್ಬರು ಕೆಟ್ಟೋರಾಗ್ತಾರೆ. ಬಟ್ ಇಲ್ಲಿ ಏನಪ್ಪ ಅಂದರೆ ಅರ್ಥ ಆಗ್ತಿಲ್ಲ. ಯಾರನ್ನೋ ಇವಾಗ ಜಂಟಿಗಳಿದ್ರು, ಇವಾಗ ಒಂಟಿಗಳಾಗ್ಬಿಟ್ರಲ್ಲ, ಇವಾಗ ಎಲ್ಲ ಆಚೆ ಬರ್ತಾ ಇದೆ. ಇವಾಗ ಇಂಡಿವಿಜುವಲ್ ಗೇಮ್ ಅಲ್ವಾ, ಸೊ ಈಗ ಒಬ್ಬರು ನಾಮಿನೇಟ್ ಆದರೆ ನಾನೇನು ಹೋಗುವಂಥ ಅವಶ್ಯಕತೆ ಇಲ್ಲ ಅಲ್ಲ, ಇದು ತಲೆಗೆ ಬಂದಿದೆ ಅಂತ ಅನ್ಸುತ್ತೆ ಸ ಡಾಗ್ ಸತೀಶ್ ಅವ್ರಿಗೆ. ಸೊ ಸತ್ಯನ ಆಚೆ ಆಗ್ತಿದ್ದಾರೆ ಅಂತ ಅನ್ಸುತ್ತೆ.
ಕೆಟ್ಟವ್ರು ಮಾಡ್ತಾ ಇರೋದು.
ನೀವು ಮಾಡಿ ಡ್ರಾಮಾ ನಾವು ಮಾತಾಡ್ಕೊಂಡಿದ್ದೀರಾ.
ನಿಮ್ ಜೊತೆ ಮಾತಾಡೋ ಹುಚ್ಚು ಬರ್ತದೆ.
Very good.
But ಇಲ್ಲಿ ವಿಷಯ ಏನಪ್ಪ ಅಂದರೆ ಕ್ಲಿಯರಾಗಿ ಇನ್ನೂ ಬೇಗ ಜಡ್ಜ್ ಮಾಡೋಕ್ಕೂ ಆಗಲ್ಲ. ಡಾಗ್ ಸತೀಶ್ ಅವ್ರು ಬೇರೆ ಥರ ಹೇಳ್ದಂಗೂ ಅನ್ಸುತ್ತೆ, ಓಕೆನಾ. ಇಲ್ಲಿ ಏನೋ ಡ್ರಾಮಾ ಮಾಡಬೇಕು ಅಂತ ಅಂದ್ಕೊಂಡ್ರೆ ಸತ್ಯ ಅಂತ ಅನಿಸಿದೆ, ಬಟ್ ಅದು ಇದೇ ಡ್ರಾಮಾನ ಗಲಾಟೆನೇ ಮಾಡಬೇಕು ಅಂತ ಅಂದ್ಕೊಂಡ್ರೆ ಏನು ಕತೆ ಎಲ್ಲವೂ ಕೂಡ ನಮಗೆ ಇವತ್ತಿನ ಎಪಿಸೋಡ್ ಗೊತ್ತಾಗುತ್ತೆ. ಬಟ್ ಇದಕ್ಕೆ ಕ್ಲಾರಿಫಿಕೇಷನ್ ಖಂಡಿತವಾಗಿ ನಮ್ಮ ಕಿಚ್ಚ ಸುದೀಪ್ ಅಣ್ಣನೇ ಕೊಡಬೇಕಾಗಿರುವಂಥದ್ದು. ಅದು ನೋಡೋಣ. ಬಟ್ ಏನು ಗೊತ್ತಾ ಗೈಸ್, ಸೀಸನ್ನ ತಗೊಂಡು ಹೋಗ್ತಿರೋ ರೀತಿಯೇ ಬದಲಾಗ್ತದೆ. ಎಗೇನ್ ಸಮರ್ಥರು ಅಸಮರ್ಥರು, ನರಕ ಸ್ವರ್ಗ, ಮತ್ತು ಇವಾಗ ಜಂಟಿ ಒಂಟಿ, ಈ ಕಾನ್ಸೆಪ್ಟ್ ಏನಿದೆ ಇದೆಲ್ಲ ಕೂಡ ಇದೇ ರೀತಿ ಮಾಡುತ್ತೆ, ಜಗಳಗಳನ್ನ ಕ್ರಿಯೇಟ್ ಮಾಡುತ್ತೆ. ಮತ್ತು ನಮಗೂ ಕೂಡ ಸ್ವಲ್ಪ ಬೇಜಾರಾಗ್ತದೆ, ಹೆಸರುಗಳ ನೇಮ್ಗಳು ಚೇಂಜ್ ಆದರೂ ಕೂಡ ಸೇಮ್ ಅದೇ ಕಾನ್ಸೆಪ್ಟ್ ಹೋಗ್ತಾ ಇದೆ ಅಂತ ಅನ್ನೋ ಫೀಲು. ಜೊತೆಗೆ ಅದ್ರ ಜೊತೆಗೆ ಒಂದಿಷ್ಟು ಫೈನಲಿಸ್ಟು ಅದು ಇದು ಅದೆಲ್ಲ ಬರ್ತಾ ಇದೆ. ಅದು ತುಂಬ ಜನಕ್ಕೆ ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ ಆಗ್ತಿದೆ. ಇದ್ರ ಜೊತೆಗೆ ಇಲ್ಲಿರುವಂಥ ಸ್ಪರ್ಧಿಗಳ ಕಡೆಯಿಂದ ಎಂಟರ್ಟೈನ್ಮೆಂಟ್ ಅನ್ನೋದು ಬರ್ತಾ ಇಲ್ಲ. ಅವ್ರೇನಾರು ಹೈಲೈಟ್ ಆಗ್ತಿದ್ದಾರೆ ಅಂದರೆ ಅದಕ್ಕೆ ಮೇನ್ ಕಾರಣ ಜಗಳನೇ ಆಗಿರುತ್ತೆ. ಒಂದು ನಗಿಸುವಂಥದ್ದು, ತಮಾಷೆಗಳು, ಫನ್ ಏನೂ ಇರಲ್ಲ ಗುರು, ಬರೀ ಜಗಳ ಜಗಳ ಜಗಳ. ಎಷ್ಟು ಜನ ತಾನೇ ಅಕ್ಸೆಪ್ಟ್ ಮಾಡ್ತಾರೆ, ಏ ಬಿಡಪ್ಪ ಏನೋ ಚೆನ್ನಾಗಿ ಮಾಡ್ತಿದ್ದಾರೆ ಅನ್ನೋದಾದರೆ ಒಪ್ಪೋಣ, ಅಥವಾ ವ್ಯಾಲಿಡ್ ರೀಸನ್ ಇಟ್ಕೊಂಡು ಜಗಳ ಆಡ್ತಿದ್ದಾರೆ ಅಂದರೂ ಕೂಡ ಸಮ್ಟೈಮ್ಸ್ ಓಕೆ ಅಂತ ಅನ್ಸುತ್ತೆ. ಬಟ್ ಬೇಕು ಅಂತ ಏನು ಚಿಕ್ಕ ಚಿಕ್ಕ ವಿಷಯ ಇರುತ್ತೆ ಗುರು, ಆ ಚಿಕ್ಕ ವಿಷಯಕ್ಕೂ ಕೂಡ ಜಗಳ ಆಡೋಂಥ ರೀತಿ ನೋಡಿದಾಗ ಓ ಓಕೆ ಇವರು ಪಕ್ಕ ಏನೋ ಪ್ಲ್ಯಾನ್ ಮಾಡ್ಕೊಬಂದಿದ್ದಾರೆ ಅಂತ ಅನ್ಸಕ್ಕೆ ನನಗೆ ನಮಗೆ ಅನ್ಸ್ಬಿಡುತ್ತೆ. ಇವಾಗ ಇಷ್ಟು ವರ್ಷ ಬಿಗ್ ಬಾಸ್ ನೋಡ್ಕೊಬಂದಿರೋದ್ರಿಂದ ಕ್ಲಿಯರಾಗಿ ಇಲ್ಲಿ ತುಂಬ ಮೈಂಡ್ ಗೇಮ್ ಆಗ್ತಾಯಿದೆ, ಜೊತೆಗೆ ಜಗಳ ಮಾಡೋದ್ರಿಂದ ಮಾತ್ರ ಹೈಲೈಟ್ ಆಗ್ತಿದೆ ಅಂತ ಗೊತ್ತಾಗಿ ಅದೇ ಪ್ಲ್ಯಾನ್ನ ಎಲ್ಲರೂ ಮಾಡ್ತಾ ಇದ್ದಾರೆ. ಅದು ಬಿಗ್ ಬಾಸ್ ತಪ್ಪ, ಸ್ಪರ್ಧಿಗಳು ತಪ್ಪ, ನೀವೇ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಸಿಗೋಣ ಮತ್ತೆ. ಇದಿಷ್ಟು ನನ್ನ ರಿವ್ಯೂ ಆಗಿತ್ತು. ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಜೊತೆಗೆ ಲೈವಲ್ಲಿ ಎಲ್ಲ ಚೆನ್ನಾಗೇ ಇದ್ದಾರೆ, ಸೊ ದೊಡ್ಡ ಮಟ್ಟಿಗೆ ಏನಾಗಿಲ್ಲ. ಗಿಲ್ಲಿ ಮತ್ತು ಕಾವ್ಯ ಇನ್ನೂ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಮಾತಾಡ್ಕೊಂಡಿದ್ದಾರೆ ತಮಾಷೆ ಮಾಡಿಕೊಂಡು. ಬಟ್ ಇಲ್ಲಿ ಸ್ವಲ್ಪ ಪ್ರೊಮೋದಲ್ಲಿ ಹಿಂಗೆ ಹಿಂಗೆ ತೋರಿಸಿದ್ದಾರೆ ಅಷ್ಟೇ. ನೋಡೋಣ ಎಪಿಸೋಡ್ ಹೆಂಗಿರುತ್ತೆ ಏನು ಕತೆ ಅಂತ ಹೋಗೋಣ. ಸಿಗೋಣ ಮತ್ತೆ ಸಿಗೋಣ ಮತ್ತೆ. Thank you guys, love you guys, bye.